ಎಲ್ಲರಿಗೂ ನಮಸ್ಕಾರ. ತುಂಬ ದಿನದ ಬಳಿಕ ಇವತ್ತಿನ ಈ ವ್ಲಾಗಿಗೆ ಸ್ವಾಗತ. ಇವತ್ತೀಗ ನಮ್ಮಲ್ಲಿ ತೋಟದಲ್ಲಿ ಕೆಲಸಗಳೆಲ್ಲ ಆಗ್ತಾ ಉಂಟು. ಏನೆಲ್ಲ ಕೆಲಸಗಳಾಗ್ತಾ ಉಂಟು ಅಂತ ನೋಡೋದಾದ್ರೆ, ಫಸ್ಟ್ ಡ್ರಿಪ್ ವೈರನ್ನು ಬಿಡಿಸುವ ಕೆಲಸ. ಅದಕ್ಕಿಂತ ಮುಂಚೆ ಇಲ್ಲಿ ತೋಟದಲ್ಲಿದ್ದ ಸೋಗೆಯನ್ನೆಲ್ಲ ತೆಗೆದು ರಾಶಿ ಮಾಡಿ ಅದನ್ನು ಗುಂಪು ಕಟ್ಟಿ ಮೇಲೆ ಸಸಿ ತೋಟಕ್ಕೆ, ಗುಡ್ಡೆ ಸಸಿ ತೋಟಕ್ಕೆ ಕಡಿದು ಹಾಕುದು.
ಇಲ್ಲಿಂದ ಹಾಗೆ ಅದನ್ನು ಕೆಲಸಕ್ಕೆ ಬಂದವರೆಲ್ಲ ಮೇಲೆ ಕೊಂಡೋಗ್ತಾ ಇದ್ದಾರೆ. ನಾವು ಸಹ ಸ್ವಲ್ಪ ಅಲ್ಲಿ ಸೋಗೆಯನ್ನು ಎಳೆದೆಲ್ಲ ರಾಶಿ ಹಾಕಲಿಕ್ಕೆ ಹೊರಟೆವು, ಬೇಗ ಆಗ್ಬೇಕಂತ ಬಿಡಿಸಿ. ಮೇಲೆ ಸಸಿ ತೋಟಕ್ಕೆ ನೀರು ಹಾಕುವ ಕೆಲಸನ ಆಗಬೇಕಿದೆ. ಎಲ್ಲವೂ ಡ್ರಿಪ್ಪಿನ ಪೈಪ್ ಬಿಡಿಸಿ ಆಗದಿದ್ದರೆ ನೀರು ಹಾಕುವ ಕೆಲಸ ಲೇಟ್ ಆಗ್ತದೆ. ಅದಕ್ಕೋಸ್ಕರ ನಾವು ಸಹ ಎಳೆದು ಅಲ್ಲಿ ರಾಶಿ ಹಾಕಲಿಕ್ಕೆ ಹೊರಟದ್ದು.
ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಹೋಗದಿದ್ರೆ ಬೇಗ ಬೇಗ ಕೆಲಸ ಸಾಗುದಿಲ್ಲ. ಅದಕ್ಕೋಸ್ಕರ ಸೋಗೆ ಎಳ್ದೆಲ್ಲ ಕೊಟ್ಟರೆ ಅದನ್ನು ತಗೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ತೋಟದಲ್ಲಿ ಒಂದೊಂದೇ ಕೆಲಸಗಳಾಗ್ತಾ ಉಂಟು. ಡ್ರಿಪ್ ವೈರನ್ನೆಲ್ಲ ಈ ಥರ ಬಿಡಿಸಿ ಅಲ್ಲಿ ಕುತ್ತಿಟ್ಟು ಮತ್ತೊಮ್ಮೆ ನೀರೆಲ್ಲ ಬಿಟ್ಟು ಟೆಸ್ಟ್ ಮಾಡ್ಲಿಕ್ಕೆ ಇರ್ತದೆ. ನೀರು ಸರಿ ಬರ್ತದೆ ಅಂತ ನೋಡಬೇಕು, ಸುಮ್ಮನೆ ಹಾಕಿಟ್ರೆ ಆಗುದಿಲ್ಲ. ಹಾಗೆ ಎಲ್ಲ ಒಂದೊಂದೇ ಕೆಲಸಗಳು ಕ್ರಮೇಣವಾಗಿ ಸಾಗ್ತಾ ಉಂಟು. ತೋಟದಲ್ಲಿ ಎಲೆಚುಕ್ಕಿ ರೋಗ ಎಲ್ಲ ಶುರುವಾಗಿದೆ ಉಂಟು. ತುಂಬ ಈ ಸಲ ಅಡಿಕೆ ಏನಿಲ್ಲ, ಆದರೂ ಕೂಡ ತೋಟ ನಮ್ಗೆ ಇರುವುದನ್ನು ಚೆನ್ನಾಗಿ ನೋಡಿಕೊಂಡಿರ್ಬೇಕಲ್ಲ, ಅದಕ್ಕೋಸ್ಕರ ಕೆಲಸಗಳಾಗ್ತಾ ಉಂಟು. ಇಲ್ಲಿಗ ನೋಡಿ, ಸಸಿ ತೋಟದಲ್ಲಿ ಡ್ರಿಪ್ ಈಗ ನೀರು ಬಿಡಿಸಿಬಿಟ್ಟು ನೀರೆಲ್ಲ ಹೋಗ್ತಾ ಉಂಟು. ನೋಡ್ಬೋದು ಯಾವ ತರ ನೀರು ಹೋಗ್ತಾ ಇದೆ ಅಂತ.
ನೀರು ಬೇಗನೆ ಒಂದು ಅರ್ಧ ಗಂಟೆ ಆಗುವಾಗ ಅದರ ಬುಡದಲ್ಲಿ ಫುಲ್ ಆಗ್ತದೆ. ಅಷ್ಟೊಂದು ಒಳ್ಳೆ ಚೆನ್ನಾಗಿ ನೀರು ಬರ್ತದೆ.
ಎಷ್ಟು ಬೇಕೋ ಅಷ್ಟೇ ನೀರು ಬರ್ತದೆ ನೋಡಿ, ಬುಡಕ್ಕೆ ಬೀಳ್ತದೆ, ಆ ಕಡೆ ಸೈಡಿಗೆಲ್ಲ ಹೋಗುದಿಲ್ಲ. ಡ್ರಿಪ್ ಇದು ನೀರು ಚೆನ್ನಾಗಿ ಬರ್ತದೆ ಸಹ. ನೋಡಿ ತೋಟ ಹೇಗೆ ಕಾಣ್ತಾ ಉಂಟು ಅಂತ. ಸ್ವಲ್ಪ ಎಲ್ಲ ಅರಿಶಿನ ಆಗ್ಲಿಕ್ಕೆ ಶುರುವಾಗಿದೆ ಈಗ.
ಬಿಸಿಲು ಜಾಸ್ತಿ ಆಗ್ತದೆ, ಹಾಗೆ ಸ್ವಲ್ಪ ಅರಿಶಿನ ಅರಿಶಿನ ಆಗಿದೆ ಗಿಡಗಳೆಲ್ಲ. ಇನ್ನೀಗ ಅದಕ್ಕೆ ಸುಣ್ಣ ಮತ್ತು ಕೊಡ್ಬೇಕಷ್ಟೇ ಅದರ ಬುಡಕ್ಕೆ. ಸಸ್ತೋಟಕ್ಕೆ ಅಡಿಕೆ ಹೆಕ್ಕುವ ಕೆಲಸ ಆಯಿತು. ಹಾಗೆ ಕೆಳಗೆ ಬಂದದ್ದು. ಅವಾಗ ನೋಡಿ ಇಲ್ಲಿ ಇವರು ಹಗ್ಗ ಕಟ್ಟಲಿಕ್ಕೆ ಅಂತ ಮಾಡಿಟ್ಟು ಕಣಿಯಲ್ಲಿ ಇಟ್ಟದ್ದು ಅಲ್ಲೇ ಉಂಟು, ತೆಗ್ದೇ ಇರಲಿಲ್ಲ. ಹಾಗೆ ನೀರು ಎಲ್ಲ ಇತ್ತು, ಅದಕ್ಕೆ ಅದನ್ನು ತೆಗಿಲಿಕ್ಕೆ ಹೊರಟದ್ದು ನಾನು. ಪ್ಲಾಸ್ಟಿಕ್ ಗೋಣಿ ಹಗ್ಗ ಎಲ್ಲ ಕಣಿಯಲ್ಲೇ ಇದೆ. ಈಗ ಹಾಗೆ ಇಲ್ಲಿ ನಾವು ದೊಡ್ಡ ಅಡಿಕೆ ಮರ ಇರುವಲ್ಲಿ ಅಡಿಕೆ ಹೆಕ್ಲಿಕ್ಕೆ ಬಂದದ್ದು. ತುಂಬ ಇಲ್ಲ, ಒಂದೊಂದು ಅಡಿಕೆ ಇದೆ, ಅದನ್ನು ಹೆಕ್ಕುದು. ಮರದೆಲ್ಲ ಅಡಿಕೆ ಇಲ್ಲ, ಮತ್ತೆ ಜಾಸ್ತಿ ಅಲ್ಲಿಂದ ಇರ್ತದೆ, ತೆಂಗಿನಕಾಯಿ ಇರ್ತದೆ. ಹಾಗೆ ಎರಡೇ ಗೋಣಿ ಹಿಡ್ಕೊಂಡು ಬಂದದ್ದು. ಬಿಸಿಲು ತಾಗ್ತಾ ಇದೆ ಕಣ್ಣಿಗೆ. ಒಳ್ಳೆ ಮೆಣಸು ಹಣ್ಣಾಗ್ಲಿಕ್ಕೆ ಶುರುವಾಗಿದೆ. ಮರಲ್ಲಿ ಅಡಕ್ಕೆ ಇಲ್ಲ, ಹಣ್ಣಿಪ್ಪ ಮರವನ್ನೇ ನೋಡಿ ಅಡಕ್ಕೆ ಇರ್ತೀರ.
ಇಲ್ಲಿ ನೋಡಿ, ಈ ಜಾಗದಲ್ಲೆಲ್ಲ ಮೊನ್ನೆ ಸದ್ಯ ಹುಲ್ಲು ತೆಗೆಸಿ ಆದ್ದು ಮಿಷಿನಲ್ಲಿ. ಇದೀಗ ನಮ್ಮಲ್ಲಿ ಹುಲ್ಲಲ್ಲ ನೋಡಿ, ಒಂದು ಗಿಡ ಬರುದು ನೋಡಿ. ಇದು ಬೇಗ ಬೇಗನೆ ಬೆಳೆದು ಇಡೀ ಸ್ಪ್ರೆಡ್ ಆಗ್ತದೆ ತುಂಬ ಅಗಾಲಕ್ಕೆ. ಅಡಿಕೆ ಮರದ ಬುಡಕ್ಕೆ ಹಾಕಿದ ಗಿಟ್ಟನ್ನೆಲ್ಲ ಅದೇ ತಿನ್ನುದಾಯ್ತಾ ತೋಟದಲ್ಲಿ. ಹಾಗೆ ನೀರು ಸಹ ಸ್ವಲ್ಪ ಆರಿಕೊಂಡು ಬಂದ ಹಾಗೆ ಕಾಣ್ತದೆ ಈ ಸಲ, ಬೇಗ ನಮಗೆ ಕಡಿಮೆ ಆದ ಹಾಗೆ ಕಾಣ್ತದೆ. ಕಣಿಯನ್ನು ನೋಡುವಾಗ ನೀರಿನ ಹರಿವು ಸ್ವಲ್ಪ ಕಡಿಮೆ ಇದೆ, ತುಂಬಾನೇ ಕಡಿಮೆ ಇದೆ. ಈ ಟೈಮಲ್ಲಿ ಇಷ್ಟು ಬೇಗ ನಮ್ಮಲ್ಲಿ ನೀರು ಕಡಿಮೆ ಆಗ್ತಾ ಇರಲಿಲ್ಲ. ಬಿಸಿಲು ಉಂಟಾಯ್ತು ಇಲ್ಲಿ, ಮರಗಳೆಲ್ಲ ಸತ್ತು ಇಲ್ಲಿ ನೋಡಿ ಸಿಡಿಲು ಬಿದ್ದು ಹೋಗಿದೆ ಅಲ್ಲ, ಹಾಗೆ ಈ ಜಾಗದಲ್ಲಿ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇದೆ. ಈಗ ಕಣಿಯಿಂದ ಅಡಿಕೆ ಹೆಕ್ಲಿಕ್ಕೆ ಕಷ್ಟ ಇಳಿದು. ನಾನು ಚಪ್ಪಲಿ ಹಾಕೊಂಡು ಬಂದು, ಶೂಸ್ ಹಾಕ್ಲಿಲ್ಲ. ಇಳಿಲಿಕ್ಕೆ ಕೆಸರು ಕೆಸರು ಇದೆ ಕಣಿಯಲ್ಲಿ, ಬಗ್ಗಿಯೇ ಹೆಕ್ಬೇಕಷ್ಟೆ. ಹುಲ್ಲಲ್ಲಿ ಈ ಜಾಗದಲ್ಲಿ ಅಡಿಕೆ ಹೆಕ್ಬೇಕಾದ್ರೆ ಕಾಲಲ್ಲಿ ಆಚೆ ಈಚೆ ನೋಡಿಯೇ ಹೆಕ್ಬೇಕಷ್ಟೇ. ಈ ಗಿಡದಿಂದಾಗಿ ಅಡಿಕೆ ಕಾಣುದಿಲ್ಲ. ಈ ಸ್ವಲ್ಪ ಬಿಸಿಲಿರುವ ಜಾಗದಲ್ಲಂತೂ ಅಡಿಕೆನೇ ಕಾಣುದಿಲ್ಲ, ನೆರಳಿದ್ದಲ್ಲಿ ಆದ್ರೂ ಕಾಣ್ತದೆ. ಇಲ್ಲಿ ಮರವನ್ನೇ ನೋಡಿ ಹೋಗ್ಬೇಕು, ಇಲ್ಲದಿದ್ರೆ ಅಡಿಕೆ ನಗಡಿಯರ್ನ ವಿಡಿಯೋದಲ್ಲಿ ನೋಡಿ ಮರ ಸತ್ತಿದೆ ಅಂತ ಹೇಳ್ಬಾರ್ದಲ್ಲ, ಮರ ಎಲ್ಲ ಹೋಗಿದೆ. ಅಡಿಕೆ ಹೆಕ್ಕುವ ಕೆಲಸ ಆಯಿತು. ಕೆಳಗಿನ ನಮ್ಮ ದೊಡ್ಡ ತೋಟದಲ್ಲಿ ಅಡಿಕೆನೇ ಇಲ್ಲ, ಇಡೀ ಎಂತ ಎಲೆ ಚುಕ್ಕಿ ರೋಗದಲ್ಲಿ ಅಡಿಕೆನೇ ಇಲ್ಲ ಈ ಸಲ. ಸುರುವಿಗೆ ಒಂದು ಕೊಯ್ಲಂತ ಹೆಸರಿಗೆ ಮಾಡಿದ್ದದ್ರದ್ದು. ಹಾಗೆ ಈ ತೋಟದಲ್ಲಿ ಒಂದು ಸ್ವಲ್ಪ ಸಿಕ್ಕಿದೆ. ಹಿಡಿಸುಡಿ ಮಾಡ್ಲಿಕ್ಕೆಲ್ಲ ಸೋಗೆಲ್ಲ ಹಿಡ್ಕೊಂಡೆ ನಾನು. ಅದನ್ನು ಇಟ್ಟು ಅದರ ಮೇಲೆ ಈಗ ಅಡಿಕೆ ತೆಂಗಿನಕಾಯಿ ಎಲ್ಲ ಇತ್ತು, ಹಾಗೆ ಅದನ್ನು ಸಹ ಇಟ್ಕೊಂಡದ್ದು. ಇನ್ನೀಗ ಮನೆಗೆ ಹೋಗುದು, ನಾನು ನಡ್ಕೊಂಡು ಮಗ ಸ್ಕೂಟ್ರಲ್ಲಿ ಮೇಲೆ ಬರ್ತಾನೆ. ಇಲ್ಲಿ ಗುಜ್ಜೆ ಎಲ್ಲ ಬಿಟ್ಟಿದೆ ನೋಡಿ ಮರದಲ್ಲಿ. ಹಾಗೆ ಇವತ್ತು ನೀರು ತಕ್ಕೊಂಡು ಬರ್ಲಿಕ್ಕೆ ಯಾವಾಗ್ಲೂ ನಾನು ಬರುವಾಗ ಮುಂಚೆ ತಂದುಕೊಂಡಿದ್ದೆ, ನೀರು ತರ್ಲಿಕ್ಕೆ ಮರ್ತೋಯ್ತು. ಬಾಯಾರಿಕೆ ಆಗ್ತಾ ಉಂಟು ತುಂಬಾ. ಇನ್ನು ಮನೆಗೆ ಹೋಗಿಯೇ ಕುಡಿಬೇಕಷ್ಟೆ. ತೋಟದ ಕೆಲಸ ತುಂಬಾ ಆಯ್ತು ಈಗ. ಮೊನ್ನೆ ಇಲ್ಲೆಲ್ಲ ತುಂಬಾ ಬಲ್ಲೆ ಬಂದಿತ್ತು, ಎಂತ ಹಾಗೆ ಸೊಪ್ಪೆಲ್ಲ ಬೆಳೆದಿತ್ತು ತುಂಬಾ, ಹುಲ್ಲೇ ಜಾಸ್ತಿ ಬಂದದ್ದು. ಅದನ್ನೆಲ್ಲ ತೆಗೆಸಿದ್ದು ವಾಪಸ್ಸು ಶುರು ಸಹ ಆಯ್ತು. ಈಗ ಒಂದು ವಾರ ಸಹ ಆಗಿಲ್ಲ ತೆಗೆದು ಈ ಸೈಡಲ್ಲಿ. ಮತ್ತೆ ಹಾಗೆ ಅಡಿಕೆ ಗಿಡದ ಸೈಡಲ್ಲೂ ತುಂಬಾ ಇತ್ತು. ಹಾಗೆ ಅದನ್ನೆಲ್ಲ ತೆಗೆದು ಡ್ರಿಪ್ಪಿನ ವೈರನ್ನೆಲ್ಲ ಬಿಡಿಸಿ ಗಿಡಗಳಿಗೆ ನೀರು ಹಾಕುವ ಕೆಲಸ ಎಲ್ಲ ಆಯಿತು. ಇದು ಇಷ್ಟ ಆದ್ರೆ ಒಂದು ದೊಡ್ಡ ಕೆಲಸ ಆದ ಹಾಗೆ. ಇದರ ಎಡೆಯಲ್ಲೆಲ್ಲ ನಮಗೆ ನಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ, ಅಡಿಕೆ ಸಸ್ಯ ಎಡೆಯಲ್ಲಿ ಅಷ್ಟೊಂದು ಬಂದಿತ್ತು.
ಅಡಿಕೆ ಗಿಡನೇ ತುದಿ ಮಾತ್ರ ಮೇಲೆ ಕಾಣ್ತಾ ಇತ್ತು, ಬಿಟ್ಟರೆ ಬುಡ ಕಾಣ್ತಾನೆ ಇರಲಿಲ್ಲ. ಒಮ್ಮೆ ತೆಗೆಸಿದ್ದೆ, ಆದರೂ ಕೂಡ ವಾಪಸ್ ಅಷ್ಟೇ ಬಂದಿತ್ತು ಆಯಿತಾ. ಈಗ ಗಿಡಗಳು ಚಂದ ಕಾಣ್ತಾ ಇದೆ. ನೀರು ಸಹ ಹಾಕಿ ಆಗಿರಲಿಲ್ಲ ಒಮ್ಮೆ ಸಹ. ಈಗ ನೀರೊಂದೆರಡು ಸಲ ಇದನ್ನು ತೆಗೆದ ಮೇಲೆ ಹಾಕಿ ಆಯಿತು. ಈಗ ಇನ್ನು ಇವತ್ತು ನೀರೀಗ ಹಾಕುವ ಕೆಲಸಕ್ಕೆ ಹೊರಟದ್ದು ನಾನು. ಈಗ ಮೊನ್ನೆ ಸತ್ತಲ್ಲಿಗೆಲ್ಲ ನೆಡೆಸಿ ಸಹ ಆಗಿದೆ ಗಿಡ, ಕಳೆದ ಸಲ ಕೆಲಸಕ್ಕೆ ಬಂದಿರುವಾಗ. ಈ ಸಲ ಒಂದು ಎರಡು ಗಿಡದ ತಿರಿ ಹೋಗಿದೆ ಅಂತ ಹೇಳಿದ್ರು, ಹಾಗೆ ಅದಕ್ಕೀಗ ನಡೆಸಿಲ್ಲ ವಾಪಸ್. ಇಲ್ಲಿ ತಂದ ಗಿಡ ಇರಲಿಲ್ಲ ನಮ್ಮ ಹತ್ರ. ಹಾಗೆ ಗಿಡ ಚೆನ್ನಾಗಿ ಬಂದಿದೆ, ಹೇಗೆ ಅಂತ ನಂಗೆ ಗೊತ್ತಿಲ್ಲ, ನನಗೆ ಚಂದ ಕಾಣ್ತಾ ಉಂಟು. ಆದರೆ ಅಡಿಕೆಗೆಲ್ಲ ಈಗ ಎಲೆ ಚುಕ್ಕಿ ರೋಗ ಎಲ್ಲ ಬಂದು ನಮ್ಮ ಕೆಳಗಿನ ತೋಟದ ಈ ಸಲ ಎಲ್ಲ ಕಡೆ ಕಡಿಮೆ ಹೇಳ್ತಾರೆ, ನಮ್ಮಲ್ಲೂ ಕಡಿಮೆ ಅಡಿಕೆ. ನೆಕ್ಸ್ಟ್ ಇಯರ್ ಏನೂ ಇರ್ಲಿಕ್ಕಿಲ್ಲ ಅಂತ ಅನಿಸ್ತಾ ಉಂಟು. ನಮ್ಮ ಈ ಹಳೆ ಸಸಿ ತೋಟ ಉಂಟಲ್ಲ ಈಗ, ಇದರಿಂದ ಮೊದಲು ನಾನು ಸಸಿ ತೋಟ ಅಂತ ಹೇಳ್ತಾ ಇದ್ದದ್ರಲ್ಲೆಲ್ಲ ಈ ಸೈಡಲ್ಲಿ ಫುಲ್ ಎಲೆ ಚುಕ್ಕಿ ರೋಗ ಬಂದಿದೆ. ಇದರಲ್ಲೂ ಕಾಣ್ತಾ ಉಂಟು, ಈ ಗಿಡದಲ್ಲೂ ಕೆಳಗೆ ಇಲ್ಲೆಲ್ಲ ಕಾಣ್ತಾ ಇದೆ. ಇಲ್ಲೆಲ್ಲ ನೆಟ್ಟ ರಂಬೂಟಾನ್ ಗಿಡಗಳೆಲ್ಲ ಉಂಟಲ್ವಾ, ಅದು ಕೂಡ ಗಿಡನೇ ಕಾಣ್ತಾ ಇರ್ಲಿಲ್ಲ, ಅಷ್ಟು ಎತ್ತರಕ್ಕೆ ಬೆಳೆದಿತ್ತು ಅದರ ಎಡೆಯಲ್ಲೆಲ್ಲ. ಅಲ್ಲಿಂದಲೂ ಹುಲ್ಲು ಬಲ್ಲೆ ಎಲ್ಲ ತೆಗೆದು ಕ್ಲೀನ್ ಆಗಿದೆ ಇವಾಗ. ಇಲ್ಲಿ ಕೆಲವು ಗಿಡಗಳಿಗೆ ಮಿಷಿನಲ್ಲಿ ತೆಗೆಯುವಾಗ ಸಿಪ್ಪೆ ಹೋಗಿದೆ, ಏನಾಗ್ತದೆ ಗೊತ್ತಿಲ್ಲ, ಇನ್ನು ಸರಿ ಆಗ್ತದಾ ಇಲ್ವಾ ಅಂತ. ಚೆನ್ನಾಗಿ ಬಂದಿದೆ. ಈ ಸಲ ಈ ದೊಡ್ಡ ಗಿಡದಲ್ಲಿ ನನಗೆ ಅನಿಸ್ತದೆ ಹೂ ಬಿಡ್ಬೋದಂತ ನೆಕ್ಸ್ಟ್ ಇಯರ್. ಈ ಸಲ ಬಿಟ್ಟಿಲ್ಲ. ನಾವು ಆ ಮರ ಕಡ್ದಿದ್ದೇವಲ್ಲ, ಹಳೆ ಮರ. ಹಾಗೆ ಬಟರ್ ಫ್ರೂಟ್ ಗಿಡ ಇದೆ, ಚೆನ್ನಾಗಿ ಬಂದಿದೆ. ಹಲಸಿನ ಗಿಡ ಇಲ್ಲಿ ಒಂದು ಗಿಡ ಯಾವುದು ಸತ್ತಿದೆ ನಟ್ಟದ್ದು, ಏನು ಯಾವುದಂತ ನೆನಪಿಲ್ಲ ನಂಗೀಗ ಅದು. ಇನ್ನು ಆ ಹೊಂಡದಲ್ಲಿ ಬೇರೆ ಏನಾದ್ರೂ ಗಿಡ ತಂದು ನೆಡಬೇಕು. ಇಲ್ಲಿ ಸಂಪಿಗೆ ಮರದ ತುದಿಯನ್ನು ಕಡಿಸಿದ್ದೆ ಆಯ್ತಾ. ಹಾಗೆ ಇಲ್ಲಿ ಈಗ ನಾನು ಬರುವಾಗ ಹೂ ಕಾಣ್ತಾ ಇದೆ, ಹಳೆ ಹೂವು ಹೂವಾಗಿದೆ ಇದರಲ್ಲಿ, ಪರಿಮಳ ಬರ್ತಾ ಉಂಟು. ಇಲ್ಲಿ ಬಿಳಿ ಸಂಪಿಗೆ ತಕ್ಕೊಂಡು ಬಂದು ನೆಟ್ಟದ್ದು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಕಡ್ದ ಮೇಲೆ ಇದರ ಬುಡದಲ್ಲಿ ಒಂದು ಹಲಸಿನ ಗಿಡ ಕೂಡ ಇದೆ. ಸಂಪಗಿ ಹೂವು ನನಗೆ ಕೊಯ್ತೆ ಆತ. ಇದ ಉರಿ ಇದೆ ಅದರಲ್ಲಿ, ಶಕ್ಕನ್ನ ಮೇಲೆ ಪೂರ ಹತ್ತಿತ್ತು. ಘಮ ಘಮ ಬರ್ತಲ್ಲ. ಕೆಳಗೆ ಆದ್ರೆ ಕೊಯ್ಲಿಕ್ಕೆ ಸಿಗ್ತದೆ, ಮೇಲೆ ಆದ್ರೆ ಇದು ಎತ್ತರಕ್ಕೆ ಹೋಗಿತ್ತು ಆಯ್ತಾ. ಕಸಿ ಗಿಡ ನೆಟ್ಟದಲ್ಲ ಅದು, ಮತ್ತೆ ನೆರಳಲ್ಲಿ ಇರುದು, ಅಷ್ಟೊಂದು ಬಿಸಿಲಿಲ್ಲ, ಸೈಡಲ್ಲಿದೆ. ಕಡಿಸಿದ ಕಾರಣ ಇವಾಗ ಚೆನ್ನಾಗಿ ಕೆಳಗೆ ಗೆಲ್ಲಿದೆ, ಇಲ್ಲದಿದ್ರೆ ತುದಿಯಲ್ಲಿ ಇತ್ತು. ಆವಾಗ ತುಂಬಾ ಮುಗ್ಗಿತ್ತು ಅಲ್ಲಿ, ಹೂವಾಗಿದೆ.
ಹೂ ಇನ್ನೊಂದಿದೆ ಇಲ್ಲಿ ನನಗೆ ಸಿಗ್ತದೆ, ಅದರನ್ನು ಸಹ ಕೊಯ್ತೇನೆ. ಮೂರು ಹೂವು ಸಿಕ್ಕಿತ್ತದ, ಒಂದೇ ಆಗಿತ್ತಿಲ್ಲ ಅಲ್ಲ ಹೂವು ಅಂತೇಳಿ. ಇದರಲ್ಲಿ ವರ್ಷ ಇಡೀ ಹೂ ಆಗ್ತದ ಗೊತ್ತಿಲ್ಲ, ಅವಾಗವಾಗ ಒಮ್ಮೆ ಮಳೆಗಾಲದಲ್ಲೇನೋ ತುಂಬ ಹೂವಾಗಿತ್ತು. ಈ ಜಾಗದಲ್ಲೂ ತುಂಬ ಹುಲ್ಲು ಎಲ್ಲ ಇತ್ತು, ಹಾಗೆ ಅದನ್ನೆಲ್ಲ ತೆಗೆಸಿದ್ದು. ಈ ಜಾಗ ನೋಡಿ ಖಾಲಿ ಬಿಟ್ಟ ಜಾಗ ಇದು. ಹಾಗೆ ಇಲ್ಲಿ ಒಂದು ಪೇರಳೆ ಗಿಡ, ಸೀಬೆಕಾಯಿ ಗಿಡ ಬಂದು ನೋಡಿ, ನಾವು ಪೇರಳೆ ಅಂತ ಹೇಳುದು ಆಯ್ತಾ ಮನೆಯಲ್ಲಿ, ಅದರ ಗಿಡ ಇದೆ ಇಲ್ಲಿ ಒಂದು. ಇಲ್ಲಿ ತೋಟದಲ್ಲೆಲ್ಲ ಇದ್ದದನ್ನು ತೋಟದೆಡೆಯಲ್ಲಿ ಎಂತ ಬೇಡ ಅಂತ ಎಲ್ಲ ತೆಗ್ದಿದ್ದೆವು, ಅಲ್ಲೆಲ್ಲ ಇತ್ತು ನಮ್ಮಲ್ಲಿ. ಇವಾಗ ಒಂದು ಸಹ ಇಲ್ಲ. ಇಲ್ಲಿ ಒಂದು ಗಿಡ ಆದ್ರೆ ಅಷ್ಟಾಗೆ ಎಲ್ಲೋ ಬೀಜ ಬಿದ್ದಾಗಿದೆ. ಇಲ್ಲಿ ನಮ್ಮ ಸೈಡಲ್ಲೆಲ್ಲ ಕರೆಂಟ್ ಲೈನ್ ಹೋಗಿದೆ, ಅದಕ್ಕೋಸ್ಕರ ಅಲ್ಲೆಲ್ಲ ಇದ್ದ ಮರಗಳನ್ನೆಲ್ಲ. ಮತ್ತೆ ಇಲ್ಲಿ ನೋಡಿ ಪಕ್ಕದಲ್ಲಿ ಒಂದು ಮನೆ ಕಾಣ್ತದೆ, ಅವರ ಸೈಡಿಗೂ ಸಹ ಬಗ್ಗೆ ಅವರಿಗೆಲ್ಲ ಉಪದ್ರ ಆಗುದು ಬೇಡ ಅಂತ ಅಲ್ಲಿ ಇದ್ದ ಮರವನ್ನೆಲ್ಲ ಕಡಿಸಿದ್ದೇವೆ. ಎಲೆ ಎಲ್ಲ ಅವರ ಅಂಗಳಕ್ಕೆ ಸಹ ಬೀಳ್ತದೆ ಅಲ್ಲ, ಹಾಗೆ ಆ ಮರವನ್ನೆಲ್ಲ ತೆಗೆಸಿದ್ದು. ಮತ್ತೆ ಈ ಸೈಡಲ್ಲೆಲ್ಲ ನೋಡಿ ಕ್ಲೀನ್ ಆಗಿದೆ ಈಗ, ಹಾಗೆ ಮರ ಎಲ್ಲ ತೆಗೆದು. ಈ ಕಲ್ಲು ಬಾಳೆಯಲ್ಲಿ ಗೊನೆ ಆಗ್ತದೆ ಹೇಳ್ತಾರೆ, ಅದ್ರಲ್ಲಿ ಇದ್ರಲ್ಲಿ ಒಂದು ಸಹ ಗೊನೆ ಇದುವರೆಗೆ ಹಾಕಿಲ್ಲ. ಇದು ಮಾತ್ರ ಬೆಳೆದುಕೊಂಡು ಹೋಗ್ತಾ ಉಂಟು, ಬುಡ ತುಂಬಾ ದಪ್ಪ ಆಗಿದೆ. ನಿಮ್ಗೆ ವಿಡಿಯೋದಲ್ಲಿ ಕಾಣ್ತದೆ ಗೊತ್ತಿಲ್ಲ, ಇಲ್ಲಿ ಅಂತೂ ಒಂದು 4 ತೆಂಗಿನ ಮರದಷ್ಟು ದಪ್ಪ ಆಗಿದೆ ಬುಡ.
ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.